ಅಂತಹ ಆಲೋಚನೆಯು ಸರಿಯಾಗಿದ್ದರೆ ಸತ್ಯವೇದವು ದೇವರನ್ನು ಯಾವಾಗಲೂ ಏಕವಚನ ರೂಪದಲ್ಲಿ ವಿವರಿಸಬೇಕಾಗಿತ್ತು. ಎಷ್ಟಾದರೂ ಸತ್ಯವೇದದಲ್ಲಿ ದೇವರು ತನ್ನನ್ನು ನಮ್ಮ ಎಂದು ಹೇಳಿಕೊಂಡಿರುವ ಬಹುವಚನ ರೂಪವನ್ನು ನೀವು ನೋಡಬಹುದು. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ. ಆದಿಕಾಂಡದ ರಹಸ್ಯ ಪದ ನಾವು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ ಎಂದು ಹೇಳಿದರು. ಈ ವಚನವು ಸತ್ಯವೇದದ ಅರ್ಥವಿವರಣೆ ಮಾಡುವವರಿಗೆ ಬಹಳ ಸಮಯದಿಂದ ಒಗಟಾಗಿದೆ. ಮನುಷ್ಯರನ್ನು ಉಂಟು ಮಾಡಿದ ಸೃಷ್ಟಿಕರ್ತ ದೇವರು ತಂದೆ ದೇವರು ಒಬ್ಬರೇ ಆಗಿದ್ದರೆ ಅವರು ನನ್ನ ಸ್ವರೂಪದಲ್ಲಿ ನನ್ನ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡುವೆನು ಎಂದು ಹೇಳಬೇಕಿತ್ತು. ಆದರೆ ದೇವರು ನಮ್ಮ ಎಂದು ಹೇಳಿದರು. ಆದ್ದರಿಂದ ತಂದೆ ದೇವರು ಮಾತ್ರವಿಲ್ಲ ಎಂಬುದು ಇದರಿಂದ ಸ್ಪಷ್ಟವಾಗಿ ಸಾಬೀತಾಗುತ್ತದೆ. ಹಾಗಾದರೆ ದೇವರು ಏಕೆ ತನ್ನನ್ನು ನಮ್ಮ ಎಂದು ಹೇಳಿಕೊಂಡಿದ್ದಾರೆ? ದೇವರು ಗಂಡು ಮತ್ತು ಹೆಣ್ಣನ್ನು ಸೃಷ್ಟಿಸಿದರು. ಆದಾಮ ಮತ್ತು ಹವ್ವ ಸೃಷ್ಟಿಕರ್ತ ದೇವರ ಸ್ವರೂಪ ಮತ್ತು ಹೋಲಿಕೆಯಲ್ಲಿ ಸೃಷ್ಟಿಸಲ್ಪಟ್ಟರು. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಇದರ ಅರ್ಥ ದೇವರು ಗಂಡು ಹಾಗೂ ಹೆಣ್ಣು ಸ್ವರೂಪದಲ್ಲಿ ಇದ್ದಾರೆ ಎಂದಾಗಿದೆ. ಈ ಕಾರಣದಿಂದಲೇ ದೇವರು ತನ್ನನ್ನು ನಮ್ಮ ಎಂದು ಹೇಳಿಕೊಂಡಿದ್ದಾರೆ. ಆದ್ದರಿಂದ ಸತ್ಯವೇದದ ಬೋಧನೆಗಳ ಪ್ರಕಾರ ನಾವು ತಂದೆ ದೇವರನ್ನು ಮಾತ್ರವಲ್ಲ, ಆದರೆ ತಾಯಿ ದೇವರನ್ನು ಸಹ ನಂಬಬೇಕು.